ಶರಣಪ್ಪ ದೊಡ್ಡಮನೆಯವರೇ, ಬಸರೆಡ್ಡಿ ಅವರೇ, ಈ ಗ್ರಾಮೀಣ ಬ್ಯಾಂಕಿನ ಅವರೇ, ಇವತ್ತಿಗೆ ಏನು ಹೋರಾಟ ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಿರ್ಬೋದು ಅಂದ್ಕೊಂಡಿದ್ದೀನಿ. 2 ವರ್ಷದಿಂದ ಒಂದು ಸತತವಾಗಿ ಹೋರಾಟ ನಡೀತಾ ಇದೆ. ಏನು ಹೋರಾಟ ಅಂದ್ರೆ, ಈ ಗ್ರಾಮೀಣ ಬ್ಯಾಂಕ್ನಲ್ಲಿ ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ಸಾಲ ವಸೂಲಾತಿ ನೀತಿ ವಿರುದ್ಧ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಈಗಾಗಲೇ ರಾಷ್ಟ್ರೀಕೃತ ಬ್ಯಾಂಕ್ಗಳು, ಕೆನರಾ ಬ್ಯಾಂಕ್ ಆಗಿರ್ಬೋದು, ಯೂನಿಯನ್ ಬ್ಯಾಂಕ್ ಆಗಿರ್ಬೋದು, ಮತ್ತೆ SBI 10 ಬ್ಯಾಂಕ್ಗಳು ಅಸಲಿನಲ್ಲೇ 10% ತಗೊಂಡಿದ್ದಾರೆ, 20% ತಗೊಂಡಿದ್ದಾರೆ, 30% ತಗೊಂಡಿದ್ದಾರೆ. ಆದರೆ ಈ ಬ್ಯಾಂಕ್ನವರು ರೈತರ ಬ್ಯಾಂಕ್ ಅಂತೇಳಿ ನಾವು ಆಗಲೇ 50% ಕಟ್ಟೋದಕ್ಕೆ ರೆಡಿ ಇದೀವಿ ಅಂತ ಹೇಳಿದ್ವಿ. ಆದರೂ ಆಗೋದಿಲ್ಲ ಅಂತ ಈ ಗ್ರಾಮೀಣ ಬ್ಯಾಂಕ್ನವ್ರು ಹೇಳ್ತಾ ಇದ್ದಾರೆ. ಒಂದೊಂದು ಬ್ಯಾಂಕ್ನಲ್ಲಿ ಒಂದೊಂದು ರೂಲ್ಸು ಮಾಡಬಾರ್ದು ಅಂತೇಳಿ ಇದನ್ನ ಏಕರೂಪ ಆಗಬೇಕು, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಒಂದೊಂದು ರೀತಿ ನಡಿಬಾರ್ದು ಅಂತೇಳಿ ಈಗಾಗಲೇ ಈ ರಾಜ್ಯದ ಮುಖ್ಯಮಂತ್ರಿ 5 ತಿಂಗಳ ಕೆಳಗಡೆ ಒಂದು ಸಭೆ ಆಯ್ತು. ಆ ಸಭೆಯಲ್ಲಿ ಇವ್ರ ಅಧ್ಯಕ್ಷರು ಬಂದು ಅವತ್ತು ಮೀಟಿಂಗ್ ಬರ್ದಂಗೆ ತಪ್ಸ್ಕೊಂಡ್ಬಿಟ್ರು. ಆದ್ರೆ ಎರಡನೇ ಸಭೆ ಆಗೇ ಇಲ್ಲ. ಇವರು ಬ್ಯಾಂಕ್ನವ್ರು ಏನ್ ಹೇಳ್ತಾರೆ, ರಾಜ್ಯದ ಮುಖ್ಯಮಂತ್ರಿ ಬರಗಾಲ ಇದೆ, ಯಾರನ್ನ ಸಾಲ ಕೇಳಬಾರ್ದು ಅಂದ್ರೆ ಇವ್ರು ದಿನನಿತ್ಯ ಬೆಳಕರೆದ್ರೆ ಸಾಲ ಕೇಳಕ್ ಹೋಗೋದು, ನೋಟಿಸ್ ಕೊಡೋದು, DRT ಕೋರ್ಟ್ಗೆ ಹಾಕೋದನ್ನ ನೀವು ಮಾಡ್ತಾ ಇದ್ದೀರಿ, ಇದು ಮಾಡಬಾರ್ದು ಅಂತೇಳಿ ಇವತ್ತು ಜನವರಿ 29ನೇ ತಾರೀಕು ಒಂದು ಮನವಿಯನ್ನು ಕೊಟ್ಟಿದ್ದೇವೆ ನಿಮ್ಮ ಕೇಂದ್ರ ಕಚೇರಿಗೆ. ಆ ಮನವಿಯನ್ನ ಸ್ಪಂದನೆ ಮಾಡಿ ನಾವು 1126 ಬ್ಯಾಂಕುಗಳಲ್ಲಿ ನಾವೆಲ್ಲಿ ಬಡ್ಡಿ ತಗೊಂಬದಲ್ಲ, ಅಸಲೇ ತಗೊಂಬ ಅಂತ ಹೇಳಿದ್ದಾರೆ. ಯಾವ ಸಾಲ, ಸುಸ್ತಿ ಸಾಲಗಾರ ಯಾರದನ್ನ ಅವರಂತ. ಆದ್ರೆ ಆ ಕಾಪಿ ಕೂಡ ನಿಮ್ಮ ಬೋರ್ಡ್ನಲ್ಲಿ ಹಾಕಿಲ್ಲ. ಯಾವ ಮ್ಯಾನೇಜರ್ ಕೇಳಿದ್ರೆ ನಮಗೆ ಗೊತ್ತೇ ಇಲ್ಲ ಅಂತಾರೆ. ಮತ್ತೆ ಇವ್ರಿಗೆ ಗೊತ್ತಾಗದೆ ಅಮೆರಿಕ ಅಧ್ಯಕ್ಷ ಗೊತ್ತಾಗ್ಬೇಕಾ? ಇವರ ಅಧ್ಯಕ್ಷರು ಹಾಕಿರ್ತಕ್ಕಂಥ ಪತ್ರ ಆದೇಶ ಕಾಪಿ ನಮಗೆ ಗೊತ್ತೇ ಇಲ್ಲ ಅಂತಾರೆ. ಎಂತ ನಾಟಕ ಮಾಡ್ತಾರೆ ಅಂದ್ರೆ ಈ ಗ್ರಾಮೀಣ ಬ್ಯಾಂಕ್ನವರು ಯಾವ ಡ್ರಾಮಾ ಕಂಪನಿ ಕೂಡ ಮಾಡೋದಿಲ್ಲ ಅಂತ ರೀತಿಯಲ್ಲಿ ಈ ಬ್ಯಾಂಕ್ ನಡ್ಕೊಳ್ತಾ ಇದೆ. ಒಂದು 10,000 ಸಾಲ ತಗೊಂಡ್ರೆ ಲಕ್ಷ ರೂಪಾಯಿ ಬಡ್ಡಿ ಹಾಕೋದು, ಲಕ್ಷ ರೂಪಾಯಿ ಸಾಲ ತಗೊಂಡ್ರೆ 10 ಲಕ್ಷ ಬಡ್ಡಿ ಹಾಕೋದು, ಈ ರೀತಿ ಆಗ್ಬಾರ್ದು ಅಂತೇಳಿ ಈಗಾಗಲೇ ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ಸರ್, ಇಲ್ಲಿ OTS copy ನಿಮಗೆ ಕೊಡ್ತಾ ಇದ್ದೀನಿ. ಜನವರಿ 31ನೇ ತಾರೀಕೆ ನಿಮ್ಮ ಗ್ರಾಮೀಣ ಬ್ಯಾಂಕ್ನವರು ಸುಸ್ತಿ ಸಾಲಗಾರರು ಯಾರಾದರೆ ಅವ್ರಿಗೆಲ್ಲ ಒಂದ್ ಸೆಟ್ಲ್ಮೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಆದ್ರೆ ನೀವು ಅದನ್ನ ಬಂದೇ ಇಲ್ಲ ಅಂತ ಹೇಳ್ತೀರಿ. ಗೇರೂರ್ಗೆ ಹೋಗಿದ್ದೆ, ಆ ಕಾಪಿ ನಮಗೆ ಬಂದಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಮ ಭೂಮಿಯನ್ನ ಪ್ರಪಂಚದಲ್ಲಿ ಯಾವನಾದ್ರೂ ತಗೋಬಹುದು ಅಂತೇಳಿ ಹರಾಜು ಹಾಕ್ತೀರಿ. ನಮ್ಮ ಭೂಮಿ ರೈತರದ್ದು ಯಾವ್ದಾದ್ರೆ ಕೋರ್ಟ್ಲಿಂದ ಹರಾಜು ಬಂದ್ರೆ 1126 ಬ್ಯಾಂಕ್ನಾಗ ನಮ್ಮ ರೈತರ ಬೋರ್ಡ್ಗೆ ಹಚ್ತೀರಿ. ಆದ್ರೆ ನಿಮ್ಮ ಬ್ಯಾಂಕ್ನವ್ರ ಆದೇಶ ಕಾಪಿಯನ್ನ ಒಂದು ತಿಂಗಳಾದ್ರೂ ಕೂಡ ಯಾಕೆ ಹಾಕಿಲ್ಲ ನೀವು?
ಈಗಾಗಲೇ ಎಲ್ಲ ಶಾಖೆಯಲ್ಲಿ ನೋಡ್ತಾ ಇದ್ದೀನಿ, ಅನುದಾನ ಬರುತ್ತೆ ಸರ್ಕಾರದಿಂದ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಮತ್ತೆ ಯಾವುದು ಉದ್ಯೋಗ ಖಾತ್ರಿ, PM Kisan, ಇತ್ತೀಚೆಗೆ ಗೃಹಲಕ್ಷ್ಮಿ ಬರುತ್ತೆ. ಆ ದುಡ್ಡನ್ನು ಕೂಡ ನೀವು ಸಾಲಕ್ಕೆ ಜಮಾ ಆಗ್ತಾರೆ. ಬಹಳ ಶಾಖೆಯಲ್ಲಿ ನೋಡ್ತಾ ಇದ್ದೀನಿ. ಈ ಸಂಕಲ್ಪ ಯಾತ್ರೆಯಲ್ಲಿ, ರೈತ ಸಂಕಲ್ಪ ಯಾತ್ರೆ ಬಹಳ ಜನ ನಿನ್ನೆ ಕೂಡ ಹೋಗಿದ್ದು ಹೊಸಪೇಟೆಯಲ್ಲಿ, ಅವ್ರದ್ದು ಕೂಡ ಬಿಡಿ ಕೊಟ್ಟು ಬಿಡಿ. ಬರೀ ಇದೇನೆ. ಇವತ್ತು 2 ವರ್ಷದಿಂದ ಆದೇಶ ಕಾಪಿಯನ್ನು ಹಾಕ್ಸಿದ್ದೀವಿ, ಅದನ್ನು ಕೂಡ ಬೋರ್ಡಿಗೆ ಹಾಕಿಲ್ಲ, ಅದನ್ನು ಕೂಡ ಹಾಕ್ಲೇಬೇಕಲ್ಲ. ನಿಮ್ಮ ಬ್ಯಾಂಕಿನ ಆದೇಶವನ್ನ ನೀವ್ಯಾಕೆ ನಿರ್ಲಕ್ಷ್ಯ ಮಾಡ್ತೀರಿ? ಇದನ್ನ 2 ಕಾಪಿಗಳನ್ನ ಇವತ್ತು ಕೊಡ್ತಾ ಇದ್ದೀನಿ. ಮತ್ತೆ ಇವತ್ತು ಮನವಿಯನ್ನ ಮಾಡ್ತಾ ಇದ್ದೀನಿ ನಿಮ್ಮಲ್ಲಿ, ಯಾರು ಕೂಡ ಹಳ್ಳಿಗೆ ಹೋಗಬಾರ್ದು, ಸಾಲ ಕೊಟ್ಟವ್ರ ಮನೆಗೆ ನೀವು ಯಾರ ಮನೆಗೆ ಹೋಗಂಗಿಲ್ಲ. ಈಗಾಗಲೇ ನಿಮ್ಮ ಕೇಂದ್ರ ಕಚೇರಿ ಪತ್ರವನ್ನು ಬರೆದಿದ್ದೇವೆ, ನಾವು ಕಟ್ಟೋದಕ್ಕೆ ರೆಡಿ ಇದೀವಿ, ಹಾಕೋ ಆದೇಶ ಅಸಲಿನಲ್ಲಿ 50% ಕಟ್ಟೋದಕ್ಕೆ ರೆಡಿ ಇದೀವಿ ಅಂತ ಹೇಳಿದ್ವಿ. ಇವತ್ತು ಸಿದ್ದರಾಮಯ್ಯ ಕೂಡ ಎರಡನೇ ಸಭೆ ಆಗಿಲ್ಲ, ಅದಾದ ಮೇಲೆ ಏನಾಗುತ್ತೆ ಆಗ್ಲಿ, ಅದು ಅಲ್ಲೇವರೆಗೆ ಕೂಡ ನೀವು ಯಾರು ರೈತರ ಮನೆಗೆ ಹೋಗ್ಬಾರ್ದು. ಸರ್ಕಾರದಿಂದ ಬಂದಂತ ಅನುದಾನವನ್ನ ತಡ ಮಾಡಿದ್ರೆ ನಾವು ಯಾವುದೇ ಕಾರಣಕ್ಕೆ ಸುಮ್ಕಿರೋದಿಲ್ಲ. ಬಹಳ ಶಾಖೆಯಲ್ಲಿ ನಾವು ಯಾವುದೂ ತಡೆ ಹಿಡಿದಿಲ್ಲ ಅಂತ ಹೇಳ್ತೀರಿ, ಎಲ್ಲಾ ಶಾಖೆಯಲ್ಲಿ ಆನ್ಲೈನ್ ಹಿಡ್ಕೊಂಡ್ಬಿಡುತ್ತೆ, ಸಿಸ್ಟಮ್ ಹಿಡ್ಕೊಂಡ್ಬಿಡುತ್ತೆ ಅಂತ ಹೇಳ್ತಾ ಇದ್ರಿ. ಈ ನಾಟಕ ಕೊನೆ ಆಗ್ಬೇಕು. ಯಾಕಂದ್ರೆ ಎರಡು ನಿಮ್ಮ ಬಾಕ್ಸಿಗೆ ಎಸಿಯನ್ನು ಕುಂದಿರ್ಸ್ತೀರಿ, ಆದ್ರೆ ರೈತರು ಬಂದಾಗ ಕುರ್ಚಿಗಳಿಲ್ಲ, ನೀರಿಲ್ಲ. ಆದ್ರೆ ರೈತರ ಬ್ಯಾಂಕ್ ಸಾವಿರಾರು ಜನ ನಿಮ್ಮಲ್ಲಿ ಖಾತೆದಾರರಿದ್ದೀವಿ, ನೂರಾರು ಜನ ದಿನಕ್ಕೆ ಬ್ಯಾಂಕಿಗೆ ಬರ್ತೀವಿ, ನಿಂದಿರ್ಸೆ ಮಾತಾಡ್ತೀರಿ. ಇನ್ನು ಮೇಲೆ ನಿಮ್ಮ ಅಧ್ಯಕ್ಷಗೆ ಒಂದು ವರ್ಷದಿಂದನೇ ಪತ್ರವನ್ನು ಬರೆದಿದ್ದೇನೆ, ಕುರ್ಚಿ ಇಲ್ಲ ಅಂದ್ರೆ ಹೇಳು, ನಾನು ಕುರ್ಚಿ ಹಾಕ್ತೇನೆ, ನೀರಿಲ್ಲ ಅಂದ್ರೆ ಹೇಳು, ನೀರಿಡಿಸು ಅಂತ ಹೇಳಿ. ಇಲ್ಲ, ಎಲ್ಲ ಬ್ಯಾಂಕ್ನಲ್ಲಿ ನಾವು ಕುರ್ಚಿಗಳು ಹಾಕ್ಸಿದ್ದೀವಿ ಅಂತ ಹೇಳ್ತೀರಿ. ಯಾವ ಬಹಳಷ್ಟು ಬ್ಯಾಂಕ್ನಲ್ಲಿ ಕುರ್ಚಿಗಳೇ ಇಲ್ಲ. ಇನ್ನು ಮೇಲೆ ಆ ರೀತಿ ನಡ್ಕೋಬಾರ್ದು. ಆ ರೀತಿ ನಡ್ಕೊಂಡ್ರೆ ಮಾತ್ರ ಇಲ್ಲೇ ಕರೆಂಟ್ ಕಂಬಿದೆ, ಕಂಬ ಕಟ್ಟಕ ಕಾರ್ಯಕ್ರಮ ರೈತ ಸಂಘ ಮಾಡುತ್ತೆ ಅಂತ.
ರೈತ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಜಾಥವನ್ನು ಇವತ್ತು ಗಂಗಾವತಿ ತಾಲೂಕಿಗೆ ಇವತ್ತು ಆಗಮಿಸಿದ್ದಾರೆ ಮಾಧವ ರೆಡ್ಡಿ ಅಣ್ಣವರು. ಇವರ ಅಧ್ಯಕ್ಷತೆಯಲ್ಲಿ ಸುಮಾರು 1121 ಬ್ಯಾಂಕ್ಗಳಿಗೆ ವಿಸಿಟ್ ಅನ್ನು ಕೊಟ್ಟು ರಿಸಿಪ್ಟ್ ತಗೊಂಡು ಇಲ್ಲಿ ಒನ್ ಟೈಮ್ ಸೆಟ್ಲ್ಮೆಂಟ್ ಅಂದ್ರೆ 1 ಲಕ್ಷ ಸಾಲ ಇದ್ರ 50% ಕಟ್ಟಿ ನಾವು ಕ್ಲೋಸ್ ಮಾಡೋದಕ್ಕೆ ಈಗ ಸರ್ಕಾರಕ್ಕೆ ಮತ್ತು ಕರ್ನಾಟಕ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಮತ್ತು ಅಧ್ಯಕ್ಷರಿಗೆ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದೀವಿ. ನಾವು ಯಾವುದೇ ರೀತಿಯಿಂದ ಬ್ಯಾಂಕಿಗೆ ಮೋಸ ಮಾಡಂಗಿಲ್ಲ. ನಾವು ಇಲ್ಲಿ ಈ ವರ್ಷ ಮತ್ತು ಈ 2-3 ವರ್ಷಗಳಿಂದ ಸರಿಯಾಗಿ ಬೆಳೆ ಇಲ್ಲ. ಆದ ಒಂದು ಕಾರಣ ಇಲ್ಲಿ ಬೆಳೆದಂಥ ಬೆಳೆಗಳಿಗೆ ಮತ್ತು ಸರಿಯಾದ ರೀತಿಯಿಂದ ಬೆಂಬಲ ಇಲ್ಲ ಅಂತೇಳಿ ಇವತ್ತು ಒನ್ ಟೈಮ್ ಸೆಟ್ಲ್ಮೆಂಟ್ಗೆ ನಾವು ರೈತರೆಲ್ಲರೂ ಒಪ್ಪಿ ಸುಮಾರು ಕಳೆದ 1 ವರ್ಷಗಳ ಕಾಲ ಕೇಂದ್ರ ಕಚೇರಿ ಬಳ್ಳಾರಿಯಲ್ಲಿ ಪ್ರತಿಭಟನೆ ಮಾಡೋದ್ರ ಮೂಲಕ ಇವತ್ತು ಇಡೀ ರಾಜ್ಯದಲ್ಲಿ 1121 ಬ್ಯಾಂಕ್ಗಳಿಗೆ ಇವತ್ತು ನೇರವಾಗಿ ಈ ಒಂದು ರೈತರ ಜಾಥಾ ಮಾಡೋದ್ರ ಮೂಲಕ ಇವತ್ತು ಈ ಒಂದು ವ್ಯವಸ್ಥಾಪಕರನ್ನ ಭೇಟಿಯಾಗಿ ಅಲ್ಲಿರ್ತಕ್ಕಂಥ ಸ್ಥಳೀಯ ರೈತ ಸಂಘಟನೆಗಳು ಮತ್ತು ರೈತರನ್ನ ಭೇಟಿ ಮಾಡೋದ್ರ ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾಧವ ರೆಡ್ಡಿ ಅಣ್ಣವರು ಇವತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ರೈತರ ಪರವಾಗಿ ಕಳೆದ ಒಂದು ವರ್ಷಗಳ ಕಾಲ ನಿರಂತರವಾಗಿ ಇದು ಇಲ್ಲಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಇವತ್ತು ರೈತರು ಸಂಕಷ್ಟದಾಗಿದ್ದಾರ. ಈ ಒಂದು ಒನ್ ಟೈಮ್ ಸೆಟಲ್ಮೆಂಟ್ ಆಗ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಮುಂದಾಳತ್ವವನ್ನು ವಹಿಸಿರ್ತಕ್ಕಂಥ ಮಾಧವ ರೆಡ್ಡಿ ಅಣ್ಣವರಿಗೆ ಮತ್ತೊಮ್ಮೆ ಮಗದೊಮ್ಮೆ ರೈತರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು, ಮಂತ್ರಿಗಳು ಹೋದ್ ಸಲ ಕಳೆದ ತಿಂಗಳು ಹಂಪೆ ಉತ್ಸವ ಮಾಡಿದ್ರು, ಈ ತಿಂಗಳ ಕನಕಗಿರಿ ಉತ್ಸವ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಆನೆಗುಂದಿ ಉತ್ಸವ ಮಾಡ್ತಾ ಇದ್ದಾರೆ. ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಂತ ಒಂದು ದುಂದು ಉತ್ಸವವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಜಲಾಶಯಗಳಲ್ಲಿ ನೀರಿಲ್ಲ ಮತ್ತು ಹಳ್ಳ ಕೊಳ್ಳದಲ್ಲಿ ನೀರಿಲ್ಲ ಮತ್ತು ನದಿಗಳಲ್ಲಿ ಕೂಡ ನೀರಿಲ್ಲ. ಆದರೆ ಈ ಭಾಗದ ರೈತರು ಮತ್ತು ಕಾರ್ಮಿಕರು, ಬಡವರು ನಗರದ ಕಡೆ ಇವತ್ತು ಗುಳೆ ಹೋಗ್ತಾ ಇದ್ದಾರೆ. ಆದರೆ ಸರ್ಕಾರ ಇಂಥ ಉತ್ಸವಗಳನ್ನು ಮಾಡೋದಕ್ಕೆ ಇವತ್ತು ಮುಂದಾಗ್ತಾ ಇದೆ. ಈ ಸರ್ಕಾರ ಈಗ ರೈತರ ಪರವಾಗಿ ಈ ಒಂದು ಒನ್ ಟೈಮ್ ಸೆಟಲ್ಮೆಂಟ್ ಕರ್ನಾಟಕ ಬ್ಯಾಂಕಿಂದು ಇವತ್ತು ಸರ್ಕಾರ ಮಧ್ಯಪ್ರವೇಶ ಮಾಡಿ ಈ ಒಂದು ರೈತರಿಗೆ ಇತ್ಯರ್ಥ ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಈ ಒಂದು ಮೂಲಕ ಮನವಿಯನ್ನು ಮಾಡಿಕೊಳ್ತಾರೆ.